ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ಕರ್ಮ ಫಲವನ್ನು ಮಾಡ್ತಕ್ಕಂಥವನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಆ ಬರುವ ಫಲವನ್ನು ನಾನೇ ಅನುಭವಿಸಬೇಕು ಅನ್ನುವಂಥ ವ್ಯಾಮೋಹಕ್ಕೂ ಸಿಲುಕದೆ ಮಾಡುವಂಥವನಿಗೆ ಭಗವಂತ ಅದ್ಭುತವಾದಂಥ ಕೆಲಸಗಳನ್ನು ಅವನ ಕೈಯಿಂದ ಮಾಡಿಸ್ತಾನೆ, ಅವನಿಗೆ ಅಂಥ ಒಂದು ಪ್ರಾಪ್ತಿ ಇರುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ನಿರಾಶೀರ್ಯತ ಚಿತ್ತಾತ್ಮ ತ್ಯಕ್ತ ಸರ್ಪ ಪರಿಗ್ರಹ ಶಾರೀರಂ ಕೇವಲಂ ಕರ್ಮ ಕುರ್ವಾನ್ನಾಪ್ನೋತಿ ಕಿಲ್ಬಿಷಂ ಅಂತ ಹೇಳ್ದ. ಅಂದರೆ ಯಾವುದೇ ಆಸೆ ಇಲ್ಲದೆ ಚಿತ್ತ ಆತ್ಮಗಳನ್ನು ಬಿಗಿ ಹಿಡಿದುಕೊಂಡು ನಿರಾಶೀರ್ಯತ ಚಿತ್ತಾತ್ಮ ತ್ಯಕ್ತ ಸರ್ವ ಪರಿಗ್ರಹ, ಎಲ್ಲವನ್ನೂ ಕೂಡ ಸ್ವಾಧೀನ ಅಂದರೆ ತನ್ನ ಸ್ವಾಧೀನದಲ್ಲಿಟ್ಟುಕೊಂಡು, ಚಿತ್ತವನ್ನು ಮತ್ತು ಆತ್ಮವನ್ನು ತನ್ನ ಸ್ವಾಧೀನದಲ್ಲಿಟ್ಟುಕೊಂಡು ಸರ್ವ ಪರಿಗ್ರಹವನ್ನು ಬಿಟ್ಟು, ಅಂದರೆ ಯಾವುದಕ್ಕೂ ಅಂಟುಕೊಳ್ಳದೆ ಅಂತ, ಯಾವುದ್ರ ಮೇಲೂ ಡಿಪೆಂಡ್ ಆಗದೆ ಬಿಟ್ಟು ಕೇವಲ ಶರೀರ ಕರ್ಮವನ್ನು ಮಾಡುತ್ತಿರುವವನಿಗೆ ಯಾವ ಪಾಪಗಳೂ ಇಲ್ಲ, ಅವನಲ್ಲಿ ಯಾವ ಪಾಪನೂ ಇಲ್ಲ ಅಂತ ಹೇಳ್ದ. ಯಾವುದೇ ಫಲದ ಆಸೆ ಇಲ್ಲದೆ ಇರ್ತಕ್ಕಂಥವನು ತಾನು ಮಾಡಬೇಕಾಗಿರುವಂಥ ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು ಮತ್ತು ತಾನು ಮಾಡ್ತಾ ಇರೋದು ಅನ್ನುವಂಥ ಅಹಂಭಾವವನ್ನು ಬಿಟ್ಟು ಮಾಡಬೇಕು. ನಾವು ಅನೇಕ ಕೆಲಸಗಳನ್ನು ಮಾಡುವಾಗ ನಾನು ಮಾಡಿದೆ, ನನ್ನಿಂದ ಆಯಿತು ಅನ್ನುವಂಥದ್ದು ಸಹಜವಾಗಿ ಬಂದ್ಬಿಡುತ್ತೆ ನಮ್ಮಲ್ಲಿ. ಅದು ಇರಬಾರ್ದು. ನಾನು ಮಾಡಿದೆ ಅನ್ನುವಂಥ ಅಹಂಭಾವ ಇಲ್ಲದೆ ಮಾಡುವವನು ಎಂಥ ಪಾಪಕ್ಕೂ ಒಳಗಾಗೋದಿಲ್ಲ ಅಂತ ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಯದೃಚ್ಛ ಲಾಭ ಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಸಿದ್ಧೌ ಸಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ ಅಂತ ಹೇಳ್ದ. ಅಂದರೆ ತನಗೆ ದೊರೆತದ್ದರಲ್ಲಿ ತೃಪ್ತನಾಗುವಂಥವನು ಮತ್ತು ಸುಖ ದುಃಖಗಳ ಬಗ್ಗೆ ಇರುವಂಥ ದ್ವಂದ್ವಗಳನ್ನು ದಾಟಿದವನು ಮತ್ತು ಮತ್ಸರ ಬುದ್ಧಿ ಇಲ್ಲದೆ ಇರ್ತಕ್ಕಂಥವನು, ಜಯ ಅಪಜಯಗಳಲ್ಲಿ ಸಮಾನವಾಗಿ ಸ್ವೀಕರಿಸುವಂಥವನು, ಅವನು ಯಾವುದೇ ಕರ್ಮ ಮಾಡಿದರೂ ಕೂಡ ಅದಕ್ಕೆ ಅವನು ಬದ್ಧನಾಗಿರಲ್ಲ. ತಾನು ಮಾಡಿದಂಥ ಕರ್ಮಕ್ಕೆ ಯಾವ ಬದ್ಧತೆಯನ್ನು ಇಟ್ಕೊಳ್ಳಲ್ಲ, ಬದ್ಧನಾಗಿರಲ್ಲ ಅದಕ್ಕೆ. ಯಾಕೆ ಅಂತಂದರೆ ಅವನಿಗೆ ಯಾವುದೇ ಥರದ ಒಂದು ಆಸಕ್ತಿ ಆಗಲಿ ಅಥವಾ ತಾನು ಮಾಡಿದೆ ಅನ್ನುವಂಥ ಭಾವನೆ ಆಗಲಿ ಅಥವಾ ದ್ವಂದ್ವ ಭಾವನೆಗಳಾಗಲಿ ಅವನಲ್ಲಿ ಇರಲ್ಲ. ಯೋಗಿ ಅವನು. ಆ ಯೋಗಿ ಆದವನು ತನಗೆ ದೊರೆತದ್ದರಲ್ಲಿ ತೃಪ್ತಿ ಪಡ್ತಾನೆ ಮತ್ತು ಇದು ಬಂದ್ಬಿಡ್ತಲ್ಲ ನನಗೆ ಅಂಥೇಳಿ ವ್ಯಥೆ ಪಡಲ್ಲ, ಇನ್ನೂ ಬರಲಿಲ್ವಲ್ಲ ಅಂಥೇಳಿ ಕೊರಗೋದೂ ಇಲ್ಲ. ಅವನು ದ್ವಂದ್ವ ಭಾವನೆಗಳಿಲ್ಲದೆ ಬೇರೊಬ್ಬರಿಗೆ ದೊರಕಿದ್ದರ ಬಗ್ಗೆ ಯಾವುದೇ ಮತ್ಸರವನ್ನೂ ಪಡದೆ ಎಲ್ಲವೂ ದೈವೇಚ್ಛೆ, ದೇವರ ಇಚ್ಛೆ ಅದು ಅಂಥೇಳಿ ದೇವರ ಇಚ್ಛೆಗೆ ಬಿಡುವಂಥವನು ಮತ್ತು ಯಾವ ಕರ್ಮಕ್ಕೂ ಅಂಟಿಕೊಳ್ಳದೆ ಇರತಕ್ಕಂಥವನು ಅವನು ನಿಜವಾದ ಯೋಗಿ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಈ ಒಂದು ಕರ್ಮದ ಫಲ, ಕರ್ಮಕ್ಕೆ ಯಾವ ರೀತಿ ನಾವು ಬದ್ಧರಾಗ್ತೀವಿ, ಅಂಟ್ಕೊತೀವಿ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಶ್ಲೋಕಗಳಲ್ಲಿ ಅರ್ಜುನನಿಗೆ ಬೋಧಿಸಿದ್ದಾನೆ. ಈ ಕರ್ಮ ಅಂತಕ್ಕಂಥದ್ದು ನಮಗೆ ಅರ್ಥವಾಗದೆ ಬಹಳ ಕಷ್ಟ. ಯಾಕೆಂತಂದರೆ ನಾವು ಮಾಡುವಂಥ ಅನೇಕ ಕೆಲಸಗಳು ಒಳ್ಳೆಯವೇ ಆಗಿದ್ದರೂ ಕೂಡ ನಾವು ಅದಕ್ಕೆ ಅಂಟಿಕೊಂಡಿರ್ತೀವಿ, ಅದರ ಫಲವನ್ನು ನಿರೀಕ್ಷೆ ಮಾಡ್ತಾ ಇರ್ತೀವಿ, ಅದರ ಫಲಾಫಲವನ್ನು ಯೋಚನೆ ಮಾಡಿನೇ ಮಾಡ್ತೀವಿ ನಾವು. ಅವು ಒಳ್ಳೆಯ ಕೆಲಸಗಳಾಗಿರುತ್ತೆ, ಆದರೆ ಫಲಾಪೇಕ್ಷೆಯಿಂದ ಮಾಡ್ತೀವಿ. ಬೇರೆಯವರ ಒಂದು ಹೊಗಳಿಕೆಗಾಗಲಿ ಅಥವಾ ಬೇರೆಯವರ ಒಂದು ಮೆಚ್ಚುಗೆಗಾಗಲಿ ನಾವು ಒಂದು ಅಪೇಕ್ಷೆಯನ್ನು ಇಟ್ಟು ನಾವು ಮಾಡುವಂಥದ್ದು ಸರಿಯಲ್ಲ. ಆದ್ದರಿಂದ ಈ ಕರ್ಮ ಅನ್ನುವಂಥ ವಿಚಾರದ ಬಗ್ಗೆ ನಾವು ಸಾಕಷ್ಟು ದೀರ್ಘವಾಗಿ ಆಲೋಚನೆ ಮಾಡಬೇಕು ಅನ್ನುವಂಥ ವಿಷಯವನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.